ನಾವು ಸಾಮೂಹಿಕವಾಗಿ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ವಿಷಯ, ಕಳೆದ ಹತ್ತೊಂಬತ್ತನೇ ತಾರೀಕಿಗೆ ಅಂಜಿ ಗ್ರಾಮದ ಕಾಂತರಾಜ್ ಚವ್ಹಾಣ್ ಅಂತೇಳಿ ಇವತ್ತೇನು ಮೈಸೂರದಲ್ಲಿ ಏನ್ ಇವತ್ತ ಕೊಲೆ ಆಗ್ಯದೋ ಅಥವಾ ಮರ್ಡರ್ ಆಗ್ಯದೋ ಅಥವಾ ಏನ್ ಸಾವಾಗಿದೆ ಅಂತಕ್ಕಂಥದ್ದು ಇವತ್ತು ಇನ್ನೂವರೆ ತನ ಪೊಲೀಸ್ ಇಲಾಖೆಗಳಿಗೂ ಕೂಡ ಇವತ್ತ ಗೊತ್ತಾಗಿಲ್ಲ. ಅವರು ಕೂಡ ಎರಡು ದಿನದಲ್ಲಿ ಹೇಳ್ತೀವಿ ಅಂತ ತಿಳ್ಕೊಂಡು ಇನ್ನೂ ಕೂಡ ಆ, ಮೈಸೂರು ಜಿಲ್ಲಾ ಆಡಳಿತಕ್ಕೆ ನಾವು ಕಂಪ್ಲೇಂಟ್ ಮಾಡಿದ್ರು ಕೂಡ ಇನ್ನೂವರೆಗೆ ಅದು ವರದಿ ಕೂಡ ಬಂದಿಲ್ಲ. ಅದಕ್ಕಾಗಿ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿರ್ತಕ್ಕಂಥ ಕಾಂತರಾಜ್ ಚವ್ಹಾಣ್ ಅವರು ಇಂಡಿ ತಾಲೂಕಿನ ಅಂಜಿ ಗ್ರಾಮದವರು, ಆರೋಪವಾಗಿ ಫಾರೆಸ್ಟ್ ಇಲಾಖೆಯ ದಕ್ಷ ಅಧಿಕಾರಿಗಳ ಕೆಲಸ ಮಾಡ್ತಿದ್ರು. ಅಂತ ಒಂದು ಸಂದರ್ಭದಲ್ಲಿ ರಾತ್ರಿ ಒಂದೂವರೆ ಗಂಟೆಗೆ ಇವತ್ತು ಕೆಲವೊಂದು ಏಳೆಂಟು ಜನ ಕೂಡಿ ಇವತ್ತ ಅದೇನ ಕೊಲೆ ಮಾಡಿದ್ದಾರೋ ಗೊತ್ತಿಲ್ಲ ಅಥವಾ ಏನಾಗಿದ್ದಾರೋ, ಅದು ಸಂಪೂರ್ಣವಾಗಿ ಸಿ I D ತನಿಖೆಯಾಗಿ ಇವತ್ತು ಸಿ I D ತನಿಖೆ ಆಗಬೇಕು ಮತ್ತು ಸಂಬಂಧಪಟ್ಟಂತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ತಿಳ್ಕೊಂಡು ನಾವು ಒತ್ತಾಯವನ್ನು ಮಾಡಲಿಕ್ಕೆ ಇಲ್ಲಿ ಅನೇಕ ಇವತ್ತು ನಮ್ಮ ಹಂಜಿ ತಾಂಡದವರಾಗಿರ್ಬೋದು, ನಮ್ಮ ರಕ್ಷಣಾ ವೇದಿಕೆ ಮುಖಂಡರು ಬಾಳು ಮುರ್ಜಿಯವರಾಗಿರ್ಬೋದು, ಮಯೂರ್ ವೇಲೂರಾಗಿರ್ಬೋದು, ನಮ್ಮ ಕೆ ಆರ್ ಎಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಗಣೇಶ್ ರಾಠೋಡ್ ಆಗಿರ್ಬೋದು, ಇವತ್ತು ಸಿದ್ದು ಡಂಗ, ಫಜಲು, ಮೈಬೂಬ್ ಬೇಲೂರು, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಅಣ್ಣ ಅವರು ಕೂಡ ಬಂದಿದ್ದಾರೆ. ಅನೇಕರು ಕೂಡ ನಾವು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಕೂಡಲೇ ನಾವು ತಹಸೀಲ್ದಾರ್, ಇಂಡಿ ತಹಸೀಲ್ದಾರ್ ಮುಖಾಂತರ, ಉಪವಿಭಾಗ ಅಧಿಕಾರಿಗಳ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ, ಒತ್ತಾಯವನ್ನು ಮಾಡ್ತೇವೆ. ಒಂದು ವೇಳೆ ಸಿಒಡಿ ತನಿಖೆ ವಿಳಂಬ ಮಾಡಿದರೆ ನಾವು ಇಂಡಿಯಾದ್ಯಂತ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಇವತ್ತು ಬಂದಿದ್ದೇವೆ. ಅದಕ್ಕಾಗಿ ಇವತ್ತು ವಿಳಂಬ ಮಾಡದೆ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಬಡತನದಲ್ಲಿ ಹುಟ್ಟಿ ಇವತ್ತು ದಕ್ಷ ಅಧಿಕಾರಿಗಳಾಗಿ ಕರ್ನಾಟಕ ಇತಿಹಾಸದಲ್ಲಿ ಸೇವೆ ಸಲ್ಲಿಸತಕ್ಕಂಥ ಇವತ್ತು ಅರಣ್ಯ ಅಧಿಕಾರಿಗಳನ್ನ ಇವತ್ತು ರಾತ್ರಿ ಮಧ್ಯದಲ್ಲಿ ಇವತ್ತು ಕೊಲೆ ಮಾಡ್ತಾರಂದ್ರೆ ಇದು ಕಾನೂನು ಇವತ್ತು ಇವತ್ತು ಹದಗೆಟ್ಟು ಹೋಗಿದೆ ರಾಜ್ಯದಲ್ಲಿ. ಆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಸಲುವಾಗಿ, ಇವತ್ತು ಬಡವನಿಗೆ ನ್ಯಾಯ ಸಿಗುವ ಕಡ ದಕ್ಷ ಅಧಿಕಾರಿಗೆ ನ್ಯಾಯ ಸಿಗುವ ಸಲುವಾಗಿ ಇವತ್ತು ನಾವು ಹೋರಾಟವನ್ನು ಮಾಡ್ತೇವೆ. ಒಂದು ವೇಳೆ ಇವತ್ತು ನಮಗೆ ನ್ಯಾಯ ಸಿಗದೇ ಇದ್ದರೆ ಮುಂದೆ ಇವತ್ತು ಇಂಡಿಯಾದ್ಯಂತ, ತಾಲೂಕಿನ, ರಾಜ್ಯಾದ್ಯಂತ ಹೋರಾಟವನ್ನು ಮಾಡಬೇಕಾಗ್ತಿಕೊಂಡು ಮಾನ್ಯ ದಕ್ಷ ಅಧಿಕಾರಿಗಳಿಗಿರ್ತಕ್ಕಂಥ ನಮ್ಮ ತಹಸೀಲ್ದಾರ್ ಪರವಾಗಿ ಬಂದಿರತಕ್ಕಂಥ ಮೋದಿ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಅದಕ್ಕಾಗಿ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಬಾಳು ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಮಾನ್ಯ ವಿಭಾಗ ವಿಭಾಗಾಧಿಕಾರಿಗಳು ಇಂಡಿ ಇವರ ಸನ್ನಿಧಿಗೆ. ವಿಷಯ: ವಲಯ ಅರಣ್ಯಾಧಿಕಾರಿ ಕಾಂತರಾಜ್ ಚೌಹಾಣ್ ಬಗ್ಗೆ ಸಿಒಡಿ ತನಿಖೆ ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಇಂಡಿ ತಾಲೂಕಿನ ಹಂಜಗಿ ಗ್ರಾಮದ ಕಾಂತರಾಜ್ ಚ ಸೀತಾರಾಮ್ ಚೌಹಾಣ್ ಅವರು ವಲಯ ಅರಣ್ಯಕ ಆರ್ ಎಫ್ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿ ಕಾರ್ಯನಿರ್ವಹಿಸುತ್ತಿದ್ದರು. ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಂದು ಇಪ್ಪತ್ತೊಂದರಂದು ಅನುಮಾನ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾರೆ. ಅವರನ್ನು ಮೇಲ್ನೋಟಕ್ಕೆ ಕೊಲೆ ಕೊಲೆ ಅಂತ ಸಾಬೀತಾಗಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆ ಕಾಂತರಾಜ್ ಕಾಂತರಾಜ್ ಅವರಿಗೆ ನ್ಯಾಯ ನ್ಯಾಯ ಒದಗಿಸಬೇಕು ಹಾಗೂ ಸ- ಸರ್ಕಾರದ ಅಧಿ- ಅಧಿಕಾರಿ ಅಧಿಕಾರಿಗಳಿಗೆ ಸ- ಸರ್ಕಾರ ಸೂಕ್ತ ರಕ್ಷಣೆ ನೀಡಬೇಕು ಮತ್ತು ಆ ಬಡ ಕುಟುಂಬಕ್ಕೆ ಅವರ ಮನೆಯಲ್ಲಿ ಸರ್ಕಾರಿ ನೌಕರ ಕೊಡಿಸಬೇಕು. ಈ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸುತ್ತೇವೆ. ಈ ಎರಡು ಜೈ ಜೈ ಕರ್ನಾಟಕ.
ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿ.